ಮಾಡಿರ. ಹಾಯ್, ಹೌದಾ? ಇಲ್ಲಿ ನಾನು ನಿಮ್ಮ ಹತ್ರ ಇಲ್ಲಿ ಗಿಡಗಳು ಬೆಳೆದವು, ಹೌದಾ? ಇವತ್ತು ಗಿಡಗಳಲ್ಲಿ ಏನ್ ಬೆಳೆದವು ಅಂದ್ರೆ ಹೂ ಬೆಳೆದವು, ಹೌದಾ? ಹೂವ ಅವು ಗಿಡದಲ್ಲಿ ಹೂ ಹೇಗ್ ಬೆಳಿತಾವು, ಅವು ಹೆಂಗಿರ್ತಾವ ಅಂತ ನೋಡೋಣ ಇವಾಗ ನಾವು. ಮೊದ್ಲಿಗೆ ನೋಡೋಣ. ಇವಾಗ ಒಂದ್ ಗಿಡ ಕಿತ್ಲ ಇದ್ರಲ್ಲಿ. ನೋಡು, ಇದು ಏನಂದ್ರೆ ಇದು ಹೂವಿನ ಗಿಡ. ಏನಿದು? ಹೂವಿನ ಗಿಡ. ಹೂವಿನ ಗಿಡದಲ್ಲಿ ಏನಿದೆ ಅಂತ ನೋಡೋಣ. ಇದೇನಿದೆ ಗೊತ್ತೈತೆ ನಿಮ್ಗ? ಏನಿದು? ಬೇರು. ಇದೇನಿದು? ಕಾಂಡ. ಹೌದಲ್ಲ? ಇದೇನು? ಎಲೆ. ಇದೇನಿದು? ಹೂವ, ಹೌದಾ? ಏನೇನ್ ಬಿಡ್ತಾವ ಒಂದು ಗಿಡದಲ್ಲಿ? ಒಂದು ಹೂವ ಬೆಳಿಬೇಕಾದ್ರೆ ಫಸ್ಟ್ ಏನಿರುತ್ತೆ? ಬೇರು ಇರುತ್ತೆ. ಆಮೇಲೆ ಬೇರು ಆದ್ಮೇಲೆ ಏನ್ ಬರುತ್ತೆ? ಕಾಂಡ ಬರುತ್ತೆ. ಅಂದ್ರೆ ಇದು ಬಡ್ಡೆ ಇದು, ಹೌದಾ? ಆಮೇಲೆ ಏನ್ ಬಿಡುತ್ತೆ? ಎಲೆ ಬಿಡುತ್ತೆ. ಏನ್ ಬಿಡುತ್ತೆ? ಆಮೇಲೆ ಹೂವ ಬಿಡುತ್ತೆ, ಹೌದಾ? ಗೊತ್ತಾಯ್ತಾ ಇವಾಗ ನಿಮ್ಗ? ಹೇಳ್ರಿ, ಇದೇನಿದು? ಇದು ಎಲೆ. ಇದು ಕಾಂಡ. ಇದು ಬೇರು. ಗೊತ್ತಾಯ್ತಾ ಇವಾಗ ನಿಮ್ಗ? ಆ?